ಇಲ್ಲಿ ಭ್ರಮೆಗಳಿದ್ದಷ್ಟೇ ಜವಾಬ್ದಾರಿಗಳು ಇವೆ.
ನೋಡಮ್ಮ ಶಾರದಾ, ನಮ್ಮ ವಿಶಾಲ ಯಾವತ್ತು ತಪ್ಪು ನಿರ್ಧಾರ ತೆಗೆದುಕೊಳ್ಳೋನಲ್ಲ. ಸುಮ್ಮನೆ ಅವನ ಮಾತಿಗೆ ಒಪ್ಪಿಕೊಳ್ಳಮ್ಮ.
ನಿಜ ಬಾಬಯ್ಯ, ನಿಜವೇ ನಿಮ್ಮ ಮಾತು. ವಿಶಾಲ್ ಅವರು ಅವರಿಗೆ ಯಾರೇನೇ ಕೆಟ್ಟದನ್ನ ಬಯಸಿದ್ರು ಕೂಡ ಮತ್ತೊಬ್ಬರಿಗೆ ಒಳ್ಳೆಯದನ್ನ ಬಯಸುವಂತ ದೇವರು. ಅವರ ಮುಂದೆ ನಾನು ತೀರಾ ಚಿಕ್ಕವಳಾಗ್ಬಿಟ್ಟೆ ಅಂತ ಭೋಗಕ್ಕಿಂತ ತ್ಯಾಗವೇ ದೊಡ್ಡದು ಅಂತ ಸಾಬೀತು ಮಾಡಿಬಿಟ್ರು. ಸರಿ, ನಾನೇನ್ ಬರ್ತೀನಿ.
ತುಂಬಾ thanks Sharada. ನೋಡು, ಮೊದಲನೇ ಸಲ ನೀನು ಈ ಮನೆಗೆ ಬಂದಿರುವೆ, ಹಾಗೆ ಹೋಗ್ಬಾರ್ದು. ಒಳಗಡೆ ಹೋಗಿ ದೇವರ ಮುಂದೆ ದೀಪ ಹಚ್ಚಿ ಬಾಯಲ್ಲಿ ಸಿಹಿ ಹಾಕೋ. ಆಕಾಶ್,
ಆಯ್ತು ಅಣ್ಣ. ವಿಶಾಲ್, ನೀನ್ ಮಾಡ್ತಾ ಇರೋದು ಸರಿಯೇನಪ್ಪ?
ಯಾಕಪ್ಪ, ನಾನೇನಾದ್ರೂ ತಪ್ಪು ಮಾಡಿದೆನಾ?
ಅಲ್ಲ ವಿಶಾಲ್, ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸಿದ ಶಾರದಾಳನ್ನ ತಮ್ಮನಿಗೋಸ್ಕರ ತ್ಯಾಗ ಮಾಡ್ತಾ ಇರುವೆಯಲ್ಲ, ನಿನಗೆ ನಿನ್ನದು ಅಂತಕ್ಕಂಥ ಬದುಕಿಲ್ವೇನಪ್ಪ?
ಅಪ್ಪಾಜಿ, ನನ್ನ ಸರ್ವಸ್ವವೇ ನೀವು ಅಂದ ಮೇಲೆ ನನಗೆ ಆಕಾಶನ ಸುಖ ಸಂತೋಷಕ್ಕಿಂತ ನನ್ನ ಪ್ರೀತಿ ದೊಡ್ಡದಲ್ಲ. ನಾನು ಶಾರದಳನ್ನು ಮನಸಾರೆ ಪ್ರೀತಿಸಿರಬಹುದು, ಆದರೆ ಮದುವೆ ಆಗುವ ಯೋಗ ಆಕಾಶನಿಗಿದೆ. ಯಾಕಂದ್ರೆ ಅಂತ ಒಂದು ಸನ್ನಿವೇಶ ಕಂಡಾಗಲೇ ನಾನು ಈ ನಿರ್ಧಾರಕ್ಕೆ ಬಂದಿರುವೆ. ಅಪ್ಪಾಜಿ, ಪ್ರೀತಿ ಬಯಸೋದು ತ್ಯಾಗವನ್ನೇ ಹೊರತು ಭೋಗವನ್ನಲ್ಲ.
ವಿಶಾಲ್, ನಿನ್ನ ಮನಸ್ಸನ್ನೇ ಅರ್ಥ ಮಾಡಿಕೊಳ್ಳೋಕೆ ಆಗ್ತಾ ಇಲ್ಲಪ್ಪ. ನಡೆ, ನಿನ್ನ ಮನಸ್ಸು ಹೇಗೆ ಇಚ್ಛೆ ಬರುತ್ತದೆ ಹಾಗೆ ಮಾಡೋಣ, ನಡೆ.